ಎರಡು ತಿಂಗಳ ನಂತರ. ಅವ್ವ, ಅಪ್ಪ ಚೆನ್ನಾಗಿದ್ದದ? ಅಯ್ಯೋ ಪರವಾಗಿಲ್ಲ. ಯಾಕಂದ್ರೆ ನೆನೆ ದಿವಸ ಎದೆ ನೋವು ಎದೆ ನೋವು ಅಂತಿತ್ತು. ಏನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ಮಗ. ಬಿಡಿ ಸೇರೋದು, ಬೋಂಡ ತಿನ್ನೋದು ಅಂಗಡಿ ತಕ್ಕೋಗಿ. ಏನು ನಾವು ಏನು ಯಾವ್ಯಾವ ಎಣ್ಣೆಲಿ ಬೇಯಿಸೋರು ಏನು, ಒಂದೇ ದಿವಸಕ್ಕೆ ಅಚ್ಚುಕಟ್ಟಾಗಿ ಬೇಯಿಸ್ಕೊಟ್ಟಾರ ನಮ್ಮ ಮನೇಲಿ ಬೇಯ್ಸಂಗೆ. ಸುಮ್ಮನೆ ಬೇಯಿಸಿದ ಎಣ್ಣೆ ಒಳಗೆ ಹಾಕಿ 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 ಕೊಡ್ತಾರೆ, ತಿನ್ನೋದು ಕುತ್ಕೊಂಡು. ಇನ್ನು ಎದೆ ಒತ್ತು ಎದೆ ನೋವು ಅನ್ನೋದು. ನಾನೇನು ಮಾಡಣಿ? ಡಾಕ್ಟ್ರು ಓಸತೀನಿ ಅದೇನೋ ಎದೆಗೆ ಮಿಷಿನ್ ಹಿಡಿತಾರಲ್ಲವ, ಅದೇನೋ x ray x ray x ray ಅದನ್ನ ಮಾಡಿಬಿಟ್ಟು ಧೂಳು ದುಮ್ನಂಗೆ ತುಂಬ್ಕೊಬಿಟ್ಟದೆ ಇದೆ ತಾವು ಪಕ್ಕೇಲಿ ಅಂತಂದ್ರೆ ಇನ್ನು ನಾನೇನು ಮಾಡಣಿ? ಹೇಳ್ಬಿಟ್ಟು ಅಷ್ಟು ಕಂಡೀಷನಾಗಿ ಹೇಳ್ಬಿಟ್ಟೆ ಕಳ್ಸೋರೆ ಕಣ್ಮಗ ಅವರು. ಇನ್ನು ಯಾವಾಗಲೂ ನೀವು ಬೀಡಿ ಗಿಡಿ ಸೇರಿದ್ರೆ ಸ್ವಲ್ಪ ಬರೋಕಿಲ್ಲ ಕಣಯ್ಯ ಅಂತ ಎಲ್ಲ ಹೇಳೋರೆ. ಅರ್ಥ ಮಾಡ್ಕೋಬೇಕಲ್ವಾ? ಹೊಸಿ ಹೇಳಿನ ಡಾಕ್ಟ್ರು, ತಾತ ನೀವು ಬೀಡಿ ಗಿಡಿ ಸೇದ್ಬೇಡಿ ಸರ್ ಬರೋಕಿಲ್ಲ ಅಂತ ಎಲ್ಲ ಅಷ್ಟು ಬಗೆ ಅಂತ ಹೇಳಿದ್ರು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಅಪ್ಪನ್ಗೆ ಹೇಳಕ್ಕಾಕಿಲ್ಲ, ಸುಮ್ಕಿರು. ಎಷ್ಟು ಹೇಳಿರ್ತಾರೆ ಕೇಳದ ಅದು? ಕೇಳಕ್ಕಿಲ್ಲ ಕೇಳಕ್ಕಿಲ್ಲ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಆ ಪುಣ್ಯಾತ್ಮನ್ಗೆ ಯಾರು ಹೇಳೋರು? ಹೇಳಿ ಹೇಳಿ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ ನಮಗೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಸುಮ್ಕಿರತ್ತಾಗೆ, ಸುಮ್ಮನೆ ಜಗಳಾಡಕ್ಕೆ ಹೋಗ್ಬೇಡ ಕಣವ ನೀನು. ಅಯ್ಯೋ ನಾನು ಯಾಕೆ ಜಗಳಾಡನೆ ಬಿಟ್ಟುಟ್ಟೆ ನಾನು, ಯಾವತ್ತೋ ಬಿಟ್ಟುಟ್ಟೆ. ಹೇಳದ್ ಮಾತು ಕೇಳ್ದೋದ್ಮೇಲೆ ನಾವು ಯಾಕೆ ಬಡ್ಕೊಂಡು ಸಾಯ್ಬೇಕು? ಏನಾರೇ ಅಲ್ಲಿ ಹೋಗು. ಏನವ ಇವನು ಗೋವಿಂದ ಐಕ್ಳು ಮಕ್ಕಳು ಮಾತಾಡ್ಸಕ್ ಬಂದಿಲ್ಲ. ಅವ್ನ ದುಂಡುಗ್ ಬೆಂಕಿ ಅವ್ನು ಬಂದನವ, ಅವ್ನು ಬಂದನ ಅವನು ಅವನಿಗೆ ಮಕ್ಳು ಬೇರೆ ಕೇಡ ಅಲ್ಲ. ಎರಡು ತಿಂಗಳು ಆಯ್ತು ಕಣವ ಐಕ್ಳನ್ನ ಇಲ್ಲಿ ಬಂದು ಇಲ್ಲಿ. ಆ ಏನು ಎಂತು ಬದುಕಿದ್ದೀರ ಸತ್ತಿದ್ದೀರ ಉಂಡ್ರ ತಿಂದ್ರ ಏನಾರೇ ಒಂದು ಮಾತುಕತೆಯ ಬೇಡ. ವೇಣಿ ಸ್ಕೂಲ್ ತಕೋಯ್ತದೆ ಅಲ್ವಾ? ಎಲ್ಲರೂ ಹೋಗಿ ನಾನು ಕೇಳ್ತೇವ್ನಿ, ಅವೆಲ್ಲ ಕೇಳ್ತಾನೆ ಅವನಿ, ಅವ್ವ ಅಪ್ಪ ಬಂದಿತ್ತ ಅಪ್ಪ ಬಂದಿತ್ತ ಅಂತ. ಇಲ್ವಂತೆ ಒಂದು ದಿವ್ಸ ಐಕ್ಳನ್ನು ತಿರುಗಿ ನೋಡಿಲ್ವಂತಲ್ಲ. ಇಲ್ಲಿಗೆ ಬತ್ತಿತ್ತೀರ ಐಕ್ಳು ಸ್ಕೂಲ್ ತಕ ಹೋಗಿ ನೋಡ್ಬೇಡ ಅಂದಿತ್ತ. ಆ ಇದ್ಯಾಕವ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟ ಇವನು? ಭಾಳ ಕಲ್ತ್ಬಿಟ್ಟಕ ಸುಮ್ಕಿರು ಇವನು. ಇವನು ಎರಡನೇ ಮದುವೆ ಮಾಡಿ ತಪ್ಪು ಮಾಡ್ದಕ ಸುಮ್ಕಿರ್ ಮಗ. ನಿಮ್ಮ ಅತ್ತೆ ಮಾಡಿದ ಕೆಲಸ ಮಾಡಬೇಡ್ದಾಗಿತ್ತು, ಮದುವೆ ಮಾಡಬೇಡ್ದಾಗಿತ್ತು ಕಣ್ ಮಗ. ಮಾಡಿ ದೊಡ್ಡ ತಪ್ಪು ಮಾಡಿದ್ರು ಕ ಸುಮ್ಕಿರು, ಮಾಡಬೇಡ್ದಾಗಿತ್ತು. ನಾನು ಹೇಳೋದೊಂದು ಕಣ್ ಮಗ, ಇವನು ಎಷ್ಟು ಒಂಚೂರು ಜವಾಬ್ದಾರಿನೇ ಇಲ್ವಲ್ಲ ಮಗ ಇವನಿಗೆ, ಒಂಚೂರು ಜವಾಬ್ದಾರಿನೇ ಇಲ್ವಲ್ಲ. ಅಲ್ಲ ಕಣವ, ಏನೋ ನೋಡು ಒಂಟಿಯಾಗಿರ್ತಾನೆ ಈ ಚಿಕ್ಕ ವಯಸ್ಸಿಗೆ ಅಂದ್ಬಿಟ್ಟು ನೋಡ್ ಮಾಡ್ತು ಕಣವ. ಅತ್ತೆದು ಏನು ತಪ್ಪು ಅನ್ನಂಗಿದದು? ಆ ಏನು ತಪ್ಪು ಅನ್ನಂಗಿದದು? ಹೊಟ್ಟೆಲ್ ಹುಡ್ತು ಮಕ್ಕಳನ್ನ ಇವನು ಇಷ್ಟು ಕಡೆಗಣ್ ಬೇಕಾರೆ ಯಾರನ್ನ ಅವನು ಆಸೆ ಮಾಡ್ತಾನೆ ಅನ್ಕೊಂಡಿಯೇ? ಏನಾರು ಮಾಡ್ಕೊಳ್ಳಿ ಹೋಗು, ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣವ ನಾನು. ಪಾಪ ಬೆಣ್ಣ ಹೊಟ್ಟೆ ಉರಿತದ ಮಕ್ಕಳುಗಳು ನೋಡಿದ್ರೆ. ಅದಕ್ಕೆ ಇನ್ನೇನು ಮಾಡೋದು, ನಾವು ಇರಾಗಂಡು ನೋಡ್ಕೊಳ್ಳೋದು. ಈಗ ಅವನ ಮಕ್ಕಳು ಅವಳಿಗೂ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದ್ಲು, ಇವನು ಬೇಡ ಅಂತ ಬಿಟ್ಬಿಟ್ಟು ಹೋದ. ನಾವು ಬೇಡ ಅಂದಾಗ ಏನು ಮಾಡಬೇಕು ಮೈಕ್ಳು? ಸುಮ್ಕಿರವ ಸುಮ್ಕಿರು, ಸಿಕ್ಕಿಲ್ಲ ಇನ್ನೇನು ಮಾಡಿಯೇ? ಆ ನನ್ನ ಮಗನ್ಗಾರೆ ಬೇಡ ಅಂದ್ರೆ ನೀವು ಬಿಟ್ಟುಟ್ರೆ ಸರ್ ಬಂದದ. ಪರವಾಗಿಲ್ಲ ಬಿಡು, ಮಕ್ಕಳು ದೇವ್ರ ನಂಗೆ ಅವಕ್ಕೆ ಮಾಡಿದ್ರು ಪುಣ್ಯದ ಬರ್ತದವ, ನೆನ್ಸ್ಕೊತವೆ. ಸುಮ್ಕಿರು, ಇನ್ನೇನು ಮಾಡಿಯೇ? ಓದ್ ಮುಗೀತಾ? ಓ ಓದಿ ಒಳ್ಳೆ ನಂಬರ್ ತೆಗ್ದಾಳೆ ಕಣವ. ಅದೇನೋ ಅರ್ಜಿ ಹಾಕೊಳ್ಳೆ ಕೆಲ್ಸಕ್ಕೂ.
ಹ್ಞೂ, ಅದ್ಯಾವುದೋ ಕಂಪ್ನಿಗೆ ಅರ್ಜಿ ಹಾಕಿದಾಳಂತೆ, ದೊಡ್ಡ ಕಂಪ್ನಿಗೆ. ಏನಾರು ಸಿಕ್ಬಿಟ್ರೆ ಅವಳು ಅದೃಷ್ಟ ಬದಲಾಯ್ತದೆ. ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕಂಟ್ಲು ಬಂದದಂತೆ ಕಣವ. ಅರ್ಜಿ ಹಾಕಿದಾಳ? ಹ್ಞೂ, ಹಾಕಳೆ, ಅರ್ಜಿ ಹಾಕಳೆ ಕಣವ. ಸದ್ಯಕ್ಕೆ ಅದು ಒಂದಾರೆ ಆಗ್ಬಿಟ್ರೆ ಪಾಪ ವೆಣ್ಗೆ ಯಾಗ ಒಳ್ಳೇದಾಯ್ತದೆ. ಆಲಿ ಯಾವ್ದಾರು ದೇವ್ರಿಗೆ ಹರಕೆ ಕಟ್ಕೊಂಡಿವೆ? ಅಯ್ಯೋ, ಹೊಸಿ ದೇವ್ರಿಗೆ ಮಾಡ್ಕೊಂಡಿದ್ದಾವವ್ವ, ಹೊಸಿ ದೇವ್ರಿಗೆ ಮಾಡ್ಕೊಂಡಿದ್ದಾವ. ಮಾಡ್ಕೊಂಡಿವಿ, ಸುಮಾರು ದೇವ್ರಿಗೆ ಮಾಡ್ಕೊಂಡಿವಿ. ಒಂದು ಒಳ್ಳೇದಾದ್ರೆ ಹೆಂಗೋ ಮಾಡ್ಕೊ ಹೋಗ್ಬೋದು. ದೇವ್ರ ದಯಿಂದ, ಭಗವಂತನ ದಯೆಯಿಂದ ಪಾಪ ಮಕ್ಳಿಗೆ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣವ. ಆಯ್ತು ಆಯ್ತು, ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಸುಮ್ಕಿರೆ ಮಗ. ದೇವರು ಮೋಸ ಮಾಡಕ್ಕಿಲ್ಲ, ಒಳ್ಳೇದು ಮಾಡ್ತಾನೆ, ಸುಮ್ಕಿರು.
ಓ, ಇಲ್ಲೇನು ಮಾಡ್ತಿದ್ದಿಲ್ಲೇ?
ಕುಂತೀನಿ ಕಣ್, ಬನ್ರಿ. ಆಯ್ತು, ಕೆಲಸ ಎಲ್ಲ ಮುಗೀತು, ಹೋಗೋದ ಅನ್ಕಂಡೆ. ಅಷ್ಟಕ್ಕೆ ಅವ್ವ ಬರ್ತಾನೆ ಇಲ್ಲಿಗೆ, ಅದಕ್ಕೆ ಕುತ್ಕೊಂಡಕನ್ ಬನ್ನಿ.
ಓ, ನವ್ಯನ್ಗೆ ಕೆಲಸ ಸಿಕ್ತಂತೆ ಕಲೆ.
ಓ, ಈಗ ತಾನೇ ಅದೇ ಸುದ್ದಿ ಮಾತಾಡ್ತಿದ್ದ, ಅರ್ಜಿ ಹಾಕದೆ ಅಂದ್ಬಿಟ್ಟು. ಓ ಜುರಿ ರೀ, ನಿಜವಾ?
ಹ್ಞೂ, ಈಗ ತಾನೇ ಅದೇನೋ ಅವತ್ತು ಇಂಟ್ರಿಗೆ ಹೋಗಿ ಬಂದಿದ್ಲಲ್ಲ, ಸೆಲೆಕ್ಟ್ ಆಗಿದ್ದೀರಿ ಅನ್ಕೊ ಫೋನ್ ಮಾಡಿದ್ರಂತೆ. ನಾನು ಊಟಕ್ಕೆ ಅನ್ಕೊ ಮನೆಗೆ ಹೋಗಿದ್ದೆ. ಹಂಗಂತೂ ಅದಕ್ಕೆ ಒಂಥರ ಖುಷಿ ಆಗೋಯ್ತು. ಸ್ಟಾರ್ಟಿಂಗೇ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವಂತೆ.
ಆ ಎಪ್ಪತ್ತೈದು ಸಾವಿರ ಸಂಬಳ? ಅಯ್ಯೋ, ಹೆಂಗೋ ಬಿಡತ್ತಾಗೆ ಇದಲ್ವಾ ಮತ್ತೆ. ಸದ್ಯ ಕಣಪ್ಪ, ಹೆಂಗೋ ಭಗವಂತನ ದಯೆಯಿಂದ ಆ, ಎಲ್ಲ ಒಂದು ಒಳ್ಳೇದಾಯ್ತು. ಅಯ್ಯೋ, ನಾವು ಈ ಥರ ಸುದ್ದಿ ಮಾತಾಡ್ತಿದ್ದೋ ಕರ್ರಿ. ಆ, ನನ್ನಪ್ಪ ಒಳ್ಳೇದು ಮಾಡ್ಕೊಂಡ.
ಅಯ್ಯೋ, ಸದ್ಯ ಕಣಪ್ಪ, ಪಾಪ ವೆಹಿಕಲ್ ನೋಡ್ರು ಅಟ್ಟುರೇದು ಹೆಂಗೋ ದೇವ್ರ ದಯದಿಂದ ಒಂದು ಒಳ್ಳೇದಾಯ್ತಲ್ಲ ಬಿಡು. ಅವ್ವ ಎಲ್ಲ
ಅದಕ್ಕ ನೋಡ್ರಿ, ಹೇಳ್ರಿ.
ಎಲ್ಲಿದದ್ಲೇ?
ಅಲ್ಲಿ ಕೊಟ್ಟಿಗೆ ತವಿತದೇನೋ. ಹೆಂಗೋ ಕಣ್ಮಗ, ಹೆಂಗೋ ದೇವ್ರ ದಯದಿಂದ ಒಳ್ಳೇದಾಯ್ತು.
ಅವ್ವ ಅವ್ವ, ಎಲ್ಲಿದದ್ ಇಲ್ಲಿ? ಇಲ್ಲಿಲ್ಲಕ್ಕೆ ಇಲ್ವಲ್ಲ?
ಓ, ಹೋಗಿ ಕಣೆ, ಏನೋ ಕಾಣಕನ್ರಿ.
ಓ, ಹೋಗಿರ್ಬೇಕು ಕತ್ತ ಅಡಿಲಿ.
ಈಗ ಸ್ವಲ್ಪ ಹೊತ್ನಲ್ಲಿ ಇಲ್ಲಿ ಇತ್ತು ಹೋಯ್ತೀನಿ ಅಂತ ತಂಗುವೆ ಜೊತೆಲೆ ಹೋಗದ ಅಂದೆ. ಏನೋ ಹೊಂಟೋಗಿರ್ಬೇಕು ಯಾವ್ದೋ ಕೂಟ್ರು ಗಿಟ್ರಲ್ಲಿ. ಯಾವ್ದೋ ಏರಿ ಮೇಲೆ, ಕಾಲೇರಿ ಮೇಲೆ ಕೂಟ್ರು ಬತ್ತಿತ್ತು, ಏನೋ ಹತ್ಬಿಟ್ಟದಕ್ಕಂತ ಬನ್ನಿ ಅತ್ತಾಗೆ.
ಆಕೆ ಹೇಳದನ್ಕ ಬಂದೆ ಕಲೆ ಊನ್ಗುವೆ.
ಈ ಈಗೇನು ಹೋದ್ಮೇಲೆ ಹೇಳಿರಿ ಬನ್ನಿ.
ಸದ್ಯ ಕಣಪ್ಪ, ಹೆಂಗೋ ಹ್ಮ್, ಪಾಪ ಮಹಾದೇವನುವೆ ಒಳ್ಳೆ ಶ್ರಮ ಪಟ್ಟವನೇ ಪಾಪ. ಹ್ಮ್, ಹೆಂಗೋ ದೇವ್ರದಿಂದ ಭಗವಂತನ ದಯೆಯಿಂದ ಹೆಂಗೋ ಒಂದು ಒಳ್ಳೇದಾಯ್ತು ಕಲೆ. ಮಕ್ಕಳು ನೋಡ್ರು ಅಟುರಿಯೋದು.
ಹೆಂಗೋ ಬುಡಿ ಅತ್ತಾಗೆ, ನನ್ನ ಮಕ್ಕಳು ಚೆನ್ನಾಗಿರ್ಲಿ. ಹೆಂಗೋ ಆ, ನೋಡ್ಲಿ ಬಿಡ್ಲಿ, ಇನ್ನು ಯಾರು ನೋಡ್ದವ್ರು ತಂಗೆ ಸಾಕೊಂಡ ಹೆಣ್ಣು ಹೋಯ್ತದೆ ಬಿಡು. ಹ್ಮ್, ಒಳ್ಳೆ ಸಂಬಳನೇ ಬಂದದಲ್ಲಿ ಇನ್ನೇನು.
ಎಪ್ಪತ್ತೈದು ಸಾವಿರ ಸಂಬಳ ಅಂದ್ರೆ ಏನು ಕಮ್ಮಿ ಆಯ್ತಾ? ಹೆಂಗೋ ಕಣಪ್ಪ, ಅಚ್ಚುಕಟ್ಟಾಗಿ ಇರಲಿ ಪಾಪ. ಹೆಣ್ಣು ನೋಡ್ರು ಅಟುರಿಯೋದು. ಸ್ಪೀಡ್ ತಂದ್ಬಿಡ್ತೀನಿ ಹೋಗ್ಬಿಟ್ಟು. ಅದಕ್ಕೆ ಹೋಟ್ಲ ಕದಾಕ ಬಂದ್ಬಿಟ್ಟೆ. ನಾಳೆಗೆ ಬೇಕಾದ್ರೆ ಓಪನ್ ಮಾಡೋಕ್ಕಾಯ್ತದೆ. ಹೋಗಿ ಸ್ಪೀಡ್ ತಂದ್ಬಿಡ್ತೀನಿ.
ಓ, ತಕ ಬರಗಿ ತಕ ಬರಗಿ, ಒಂದು ತಕ ಬನ್ನಿ, ಒಂದು ಐದು ಕೆ ಜಿನೇ ಎಲ್ರಿಗೂ ಕೊಡಕ್ಕಾಯ್ತದೆ.
ಆ ಬಡ್ಡಿ ಐದ ವೆಹಿಕಲ್ನ ಹೆಂಗೆ ಕಡೆಗಂತ ನೋಡು. ಆ ಭಗವಂತ ಎಲ್ಲದರಲ್ಲೂ ಮೋಸ ಮಾಡೋಕ್ಕಿಲ್ಲ. ಹೆಂಗೋ ದೇವ್ರ ಕೈ ಹಿಡಿದ್ಬಿಟ್ಟಾಕದ್ ಬಿಡು ಪಾಪ ಬೆಣ್ಣ.
ಸದ್ಯ ಕಣಪ್ಪ, ಹೆಂಗೋ ದೇವ್ರ ದಯದಿಂದ ಒಳ್ಳೇದಲ್ಲಿ. ಮತ್ತೆ ಓಟ್ ಬರಗಿ ಮತ್ತೆ ತಕಂಡು ಸ್ವೀಟ, ನಾವು ಬರ್ತೀವಿ ಅವನು ಕರ್ಕೊಂಡು ಮನೆಗೆ.
ಹ್ಞೂ, ಸರಿ ಸರಿ, ಆಯಿತು.
ಅಯ್ಯೋ, ಸದ್ಯ ಕಣವ, ಹೆಂಗೋ ದೇವ್ರ ದಯದಿಂದ ಒಳ್ಳೇದಾಯ್ತು ಕಣ್ಮಗ. ಕಣವ, ನನ್ನ ಮಕ್ಕಳು ಹೊಸಿ ಕಷ್ಟಪಟ್ಟಿಲ್ಲ ಕಣವ, ಪಾಪ ಹೊಸಿ ನೋವು ತಿಂದಿಲ್ಲ. ಹೆಂಗೋ ದೇವ್ರ ದಯಿಂದ ಒಳ್ಳೇದಾಯ್ತು ಬಿಡು. ಹೆಂಗೋ ಭಗವಂತ ಒಳ್ಳೇದ್ ಮಾಡನೇವ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಮಗ ಅವ್ರಿಗೂ ಗಂಡ ಮನೆ ಸರತನ ಮನೆಯವ್ರು ಬಂದು ಕರ್ದಿಲ್ಲ. ಇಲ್ಲ ಇಲ್ಲ, ಸುದ್ದಿನೇ ಇಲ್ಲ. ಈಗ ಬರ್ತಾರೆ. ಈ ಕೆಲಸ ತಗೊಂಡೋಳೆ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಅಂದ್ರೆ ಸುಮ್ಮನೆ ಅದಾರ? ವಿಷಯ ಗೊತ್ತಾಗಬೇಕು, ಗೊತ್ತಾದ್ಮೇಲೆ ಕರೆಯಕ್ ಬರ್ತಾರೆ. ಬಂದೇ ಮಗ, ಅವರು ಸರಿಯಾದವ್ರಕಂತ ಹಾಕ್ ಮಗ. ಬಂದಿಲ್ಲ ಕಣವ, ಒಬ್ರು ಬಂದಿಲ್ಲ. ಅವರು ಸರತ್ ಮಾತ್ರ ಫೋನ್ ಮಾಡಿ ಮಾತಾಡೋಣಂತೆ. ಆ, ಆಗ ಆಗ ಆಗ್ಲಂಗೆ ಏನು ಗಳಿಗಳಿಗೂ ಗಳಿಗಳಿಗೂ ಮಾಡಕ್ಕಿಲ್ಲ. ಒಂದು ಹದಿನೈದು ತಿಂಗ್ಳಿಗೆ ಒಂದೊಂದ್ಸತಿ ಮಾಡೋಣಂತೆ. ಅಲ್ಲಿ ಕೆಲಸ ಅಲ್ವಾ, ಅವನಿಗೂ ಮಾಡಕ್ಕಿಲ್ಲ ಜಾಸ್ತಿ. ಒಟ್ಟಿಗೆ ಚೆನ್ನಾಗಿ ಮಾತಾಡೋದಾದ್ರೂ ಚೆನ್ನಾಗಿ ನಗ್ನಗಿತ ಮಾತಾಡ್ಕೊತಾರೆ, ಸುಮ್ಮನೆ ಇರ್ತಾರೆ. ಹ್ಮ್, ಹೆಂಗೋ ಬಿಡು. ಹ್ಮ್, ಈಗ ಮದುವೆ ಮಾಡಿದಷ್ಟ ಕಳಿಸ್ಬಿಟ್ಟಿದ್ರಿ ಕೆಲಸ ಸಿಕ್ತಿತ್ತ? ಹೆಂಗೋ ಮಾದೇವನ ಮಾತು ಕಟ್ಕೊಂಡು ಕಾಲೇಜಿಗೆ ದೊಡ್ಡ ಕಾಲೇಜ್ ಸೇರ್ಸಿದ್ಕೆ ಇವತ್ತು ಒಳ್ಳೆ ಕೆಲಸವೇ ಸಿಕ್ಕದೆ. ಎಪ್ಪತ್ತೈದು ಸಾವಿರ ಸಂಬಳ ಅಂದ್ರೆ ಏನು ಕಮ್ಮಿ ಆಯ್ತವ? ಹ್ಞೂ ಕಣ್ಮಗ, ಅವ್ವ ಹ್ಞೂ ಮಹಾದೇವ ಮಾತ್ರ ಅವನೇನು ತೀರ್ಮಾನ ತಗೊಂಡ್ರು ಒಳ್ಳೇದೇ ತಕತಾನೆ ಕಣ್ಮಗ. ಖುಷಿ ಖುಷಿ ಪಟ್ಟಾನೆ. ಈಗ ಗೊತ್ತಾದ್ರೆ ವಿಷಯ. ಎಲ್ಲಿದ್ದಾನ ಅವನು? ಮೈಸೂರಿಗೆ ಹೋಗಾನೆ. ಮೊದ್ಲು ಅವ್ನಿಗೆ ಫೋನ್ ಮಾಡಿ ಹೇಳಿ. ಹೇಳ್ರ, ಮೊದ್ಲು ಅವ್ನಿಗೆ ಫೋನ್ ಮಾಡಿ. ಹೇಳಕ್ಕಾಯ್ತದ ನಡಿ. ಮೊದ್ಲು ಅವೇನು ಮಾತಾಡ್ಸೋದ ಹೋಗಿ ಮನೆಗೆ. ಮೊದ್ಲು ಹೋಗೋದು ನಡೆಯುವ, ನನ್ನ ಮಗಳನ್ನ ಮಾತಾಡ್ಸ್ಬೇಕು. ಸರಿ ಸರಿ ಬಾ. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನವ್ಯಾಗೆ ಒಳ್ಳೆ ಕಡೆ ಕೆಲಸ ಸಿಕ್ಕದೆ, ಎಪ್ಪತ್ತೈದು ಸಾವಿರ ಸಂಬಳವಂತೆ. ಹಂಗನ್ಬಿಟ್ಟು ನಿಮ್ಮ ಸುಬ್ಬಪ್ಪ ಬಂದು ಹೇಳ್ಬಿಟ್ಟು ಹೋಯ್ತು. ಪೀಡ್ ತರಕ್ಕೆ ಹೋಗದೆ. ಎಲ್ರೂ ಸುಬ್ಬ ಕೋರಿ ಪಾಪ. ನನ್ನ ಮಕ್ಕಳು ಭಾಳ ಪಾಡತ್ಬಿಟ್ಟು, ಅವನು ಹಂಗೆ ಅಪ್ಪನು ಹಿಂಗೆ ಭಾಳ ವನವಾಸತ್ತದು. ಆ ಭಗವಂತ ಯಾವತ್ತೂ ಕೈ ಬಿಡಕ್ಕಿಲ್ಲ. ಊಟ ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಹೆಂಗೋ ನನ್ನ ಮಗಳು ಚೆನ್ನಾಗಿರ್ಲಿಕ್ಕಂದ್ರಪ್ಪ. ಆ, ಪಾಪ ಹೊಟ್ಟೋರಿ ತಿತ್ತವ ಹೆಣ್ಣು ನೋಡಿದ್ರೆ, ಮಕ್ಕಳು ನೋಡಿದ್ರೆ ಭಾಳ ಹೊಟ್ಟೋರಿ ಅದು. ಸದ್ಯಕ್ಕೆ ಹೆಂಗೋ ದೇವರು ಒಳ್ಳೇದು ಮಾಡ್ದ ಕಣ್ರಪ್ಪ. ಎಲ್ಲಿ ನಿಮ್ಮ ಎಲ್ಲರ ಆಶೀರ್ವಾದನೂ ಇರಲಿ, ಒಳ್ಳೇದಾಗಲಿ ಪಾಪ. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.